ಅಭಿನಯ ದರ್ಪಣ ಯುವ ವೇದಿಕೆ ಚಿಕ್ಕಮಗಳೂರು ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಮಗಳೂರು ಇವರ ಸಹಯೋಗದೊಂದಿಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ಅಭಿಷೇಕ ನಾಟಕೋತ್ಸವವನ್ನು ಆಯೋಜಿಸಲಾಗಿತ್ತು.
ಮುದ್ದು ಸೀತೆಯು ಕ್ಷುದ್ರವಾದ ಆ ತಾಪಸ ಕ್ಷತ್ರಿಯನಲ್ಲಿ ಮನೋವೃತ್ತಿಯನ್ನಿರಿಸಿ ಯುದ್ಧದಲ್ಲಿ ಕ್ರುದ್ಧವಾದ ಐರಾವತದಂತಹ ಇರಿತದಿಂದಲೂ ವಜ್ರಾಯುಧದ ಪೆಟ್ಟುಗಳಿಂದಲೂ ಚಿತ್ತುಗಟ್ಟಿದ ಎದೆಯಿಂದೊಕ್ಕಿ.
ಗಣ್ಯರು ಡೋಲು ಬಾರಿಸುವುದರ ಮೂಲಕ ಉದ್ಘಾಟಿಸಿ ನಾಟಕೋತ್ಸವಕ್ಕೆ ಚಾಲನೆ ನೀಡಿದರು.
ಉದ್ಘಾಟನೆಗೆ ತಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನ ಕೊಡಬೇಕು ಅಂತ ತಮ್ಮಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೇನೆ.
ಈ ಪತಿವ್ರತೆಯ ತೇಜಸ್ಸು ಅತ್ಯದ್ಭುತವಾದುದು. ಅವಿವೇಕಿನಿಯಾದ ಈ ಮುದ್ದು ಸೀತೆಯು ಕ್ಷುದ್ರವಾದ ಆ ತಾಪಸ ಕ್ಷತ್ರಿಯನಲ್ಲಿ ಮನೋವೃತ್ತಿಯನ್ನಿರಿಸಿ ಯುದ್ಧದಲ್ಲಿ ಕ್ರುದ್ಧವಾದ ಐರಾವತದಂತಹ ಇರಿತದಿಂದಲೂ ವಜ್ರಾಯುಧದ ಪೆಟ್ಟುಗಳಿಂದಲೂ ಚಿತ್ತುಗಟ್ಟಿದ ಎದೆಯಿಂದೊಕ್ಕಿ ದಿವ್ಯಾಸ್ತ್ರಗಳಿಂದ ಸುರದೈತ್ಯ ದಾನವ ಚಮುವಿದ್ರಾವಣನೆನಿಸಿದ ರಾವಣನಾದ ನನ್ನನ್ನು ಅಪಾರವಾದ ಈ ಸಂಪತ್ತನ್ನು ತಿರಸ್ಕರಿಸಿ ಮನುಷ್ಯನಲ್ಲಿ ನಟ್ಟ ಚಿತ್ತವೃತ್ತಿಯಿಂದ ವಶವರ್ತಿನಿಯೇ ಆಗದಿರುವಳಲ್ಲ. ಚಿತ್ತ, ಇದು ಆ ದೈವದ ವಿಘ್ನವೇ ಸರಿ.
ಬಲ ಚೆನ್ನಾಗಿ ವ್ಯಕ್ತವಾಯಿತು. ಈಕೆಯ ಜನಕನಂದಿನಿ ಜಾನಕಿಯು.
ಸೀತೆ, ಉಗ್ರವಾದ ಈ ವ್ರತವನ್ನು ಬಿಡು. ಗತಾಯುಷನು ಕಾಮತಂತ್ರ ವಿಮುಖನು ಎನಿಸಿದ ಆ ಮನುಷ್ಯನನ್ನು ಈಗಲೇ ಬಿಟ್ಟು ಬಿಡು. ಸರ್ವಾವಯವಗಳಿಂದಲೂ ನನ್ನನ್ನು ಸೇರು.
ಛೀ! ವಾಕ್ಸಿದ್ಧಿಯನ್ನು ಕೂಡ ತಿಳಿಯದ ಈ ರಾವಣನ ಬಾಳು ನಗೆಗೇಡು, ಹಾಳಾಗು.
ಸೀತೆ!
ಜೆವಿಎಸ್ ಕಾಲೇಜಿನ ಅಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಮಾತನಾಡಿ, ನಾಟಕವನ್ನು ಏನಕ್ಕೆ ಮಾಡಬೇಕು ಮತ್ತು ಅದರ ಅಗತ್ಯ ಏನು ಮತ್ತು ಅದು ಯಾಕೆ ಇತ್ತೀಚಿನ ದಿನಗಳಲ್ಲಿ ಕ್ಷೀಣಿಸುತ್ತಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಆಗಿರಲಿ, ಹೋಗಿ ಫೀಲ್ಡಲ್ಲಿ ಆಡೋಂಥ ಸ್ಪೋರ್ಟ್ಸ್ ಆಗಿರಲಿ, ಈ ಮೂರರ ಮೇಲೂ ಇಂಟ್ರೆಸ್ಟ್ ಕಮ್ಮಿ ಆಗ್ತಾಯಿದೆ. ಅವ್ರಿಗೆ ಕೈಯಲ್ಲಿ ಲ್ಯಾಪ್ಟಾಪು, ಮೊಬೈಲು, ಮನೆಯಲ್ಲಿ ಟಿ ವಿ ಇದ್ದರೆ ಸಾಕು. ಆ ಒಂದು ಕಾಲದಲ್ಲಿ ನಾವು ಈ ಒಂದು ನಾಟಕಕ್ಕೆ ಪ್ರದರ್ಶನಕ್ಕೆ ಪ್ರೇಕ್ಷ ಪ್ರೇಕ್ಷಕರನ್ನು ಸೆಳೆಯಲು ತುಂಬ ಕಷ್ಟ ಆಗ್ತದೆ. ಹಿಂದಿನ ಕಾಲದಲ್ಲಿ ಯಾವಾಗ ಟಿ ವಿ ಇರಲಿಲ್ಲ, ಯಾವಾಗ ಮೊಬೈಲ್ ಇರಲಿಲ್ಲ, ಆ ಕಾಲದಲ್ಲಿ ನಮ್ಮ ದೇಶದ ಪ್ರತಿಯೊಂದು ಊರುಗಳಲ್ಲೂ ನಾಟಕಗಳ ಪ್ರದರ್ಶನದ ಮೂಲಕ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಕೆಲವು ಸಂದೇಶ ಕೊಡೋ ರೂಪದಲ್ಲೂ ಸಮೇತ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಿಂದ ಹಿಡಿದು ಹಿಂದೆ ರಾಜರಾಡಳಿತ ಮಾಡ್ತಿದ್ದಂಥ ಸಂದರ್ಭದಿಂದ ಹಿಡಿದು ಸ್ವಾತಂತ್ರ್ಯ ಸಿಕ್ಕ ನಂತರನೂ ಈ ನಾಟಕಕ್ಕೆ ತುಂಬ ಊರು ಊರುಗಳಲ್ಲಿ ಹೋಗಿ ನಾಟಕ ಮಾಡಿ ಜನರ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದ್ರು.
ಕಳೆದ ಬಾರಿ ನಾವು ಇದೇ ನೇಹದ ನೇಯ್ಗೆ ಅನ್ನೋ ರಾಷ್ಟ್ರೀಯ ನಾಟಕ ನಾಟಕೋತ್ಸವದಲ್ಲಿ ಮತ್ತು ಅದರ ಒಟ್ಟಾರೆ ಒಂದು ಕಾರ್ಯಕ್ರಮದಲ್ಲಿ ಆ, Chikmagalur ಜನತೆಗೆ ಬೇರೆ ಬೇರೆ ರೀತಿಯಾದಂಥ ನಾಟಕಗಳನ್ನು ಮತ್ತು ಬೇರೆ ಬೇರೆ ಸೆಮಿನಾರ್ಗಳನ್ನು ಈ ಥರದನ್ನು ತಲುಪಿಸಬೇಕು ಅಂತ ಬಹಳ ಉತ್ಸುಕತೆಯಿಂದ ಈ ತಂಡ ನಿರಂತರವಾಗಿ ಕೆಲಸ ಮಾಡ್ತಿದೆ. ಆ, ಅದೇ ನಿಟ್ಟಿನಲ್ಲಿ ಆ, ಈಗ ಈ ಈ ಆಷಾಢದ ಈ ಒಂದು ಮಳೆ ಜಡಿಯ ಒಂದು ಸಂದರ್ಭದಲ್ಲಿ ಈ ಒಂದು ಮೂರು ದಿನಗಳ ನಾಟಕೋತ್ಸವವನ್ನು ಈ ತಂಡ ಹಮ್ಮಿಕೊಂಡಿದೆ. ಆ, ಅದರಲ್ಲಿ ಮೊದಲನೆಯದಾಗಿ ಇವತ್ತು ನಾವು ಜೆ ವಿ ಶಾಲೆಯ ಮಕ್ಕಳಿಂದ ನಾವು ಬಾಸಮ ಕವಿಯ ಅಭಿಷೇಕ ನಾಟಕವನ್ನು ಇವತ್ತು ನೋಡ್ತಾ ಇದ್ದೇವೆ. ಅದಕ್ಕೆ ಈಗ ಚಾಲನೆ ಕೂಡ ಈಗ ಗಣ್ಯರು ಮಾಡಲಿದ್ದಾರೆ. ಅದನ್ನು ನಾಳೆಯ ನಾಟಕದಲ್ಲಿ ಆತಂಕವಾದಿಯ ಆಕಸ್ಮಿಕ ಸಾವು ಅನ್ನೋ ಒಂದು ನಾಟಕವನ್ನ ಬೆಂಗಳೂರಿನ ಅಭಿನಯ ತರಂಗ ಅನ್ನೋ ಒಂದು ರಂಗಶಾಲೆಯ ಆ, ವಿದ್ಯಾರ್ಥಿಗಳು ಆ, ಅವರು ಇಲ್ಲಿ ನ- ನಾಳೆ ಸಂಜೆ ಆರೂವರೆಗೆ ಇದೇ ವೇದಿಕೆಯಲ್ಲಿ ಅವರು ಆ, ಪ್ರದರ್ಶನ ಮಾಡ್ತಾರೆ.
ಈ ದಿನ ಏನು ಅಭಿನವ ದರ್ಪಣ ಯುವ ವೇದಿಕೆ ಇವರು ಮೂರು ದಿವಸದ ಈ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಇಂದು ನಮ್ಮ ಜೆ ವಿ ಶಾಲೆಯ ಮಕ್ಕಳಿಂದ ನಾಟಕ ಪ್ರದರ್ಶನ ಆಗ್ತಾ ಇದೆ. ಹಾಗೂ ಈ ಮೂರು ದಿವಸ ನಡೆಯತಕ್ಕಂಥ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಯಲಿ. ಪ್ರೇಕ್ಷಕರ ಕೊರತೆ ಇದ್ದರೂ ಕೂಡ ನಾಟಕ ಯಶಸ್ವಿಯಾಗಲಿ. ಮುಂದಿನ ದಿನಗಳಲ್ಲಿ ಈ ಅಭಿನಯ ದರ್ಪಣ ವೇದಿಕೆಗೆ ಶುಭ ಹಾರೈಸುತ್ತಾ ನಾಟಕೋತ್ಸವ ತುಂಬ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಒಂದು ಮನುಷ್ಯನಲ್ಲಿ ಇರ್ತಕ್ಕಂಥ ಒಂದು ಕಲ್ಪನೆ ಇರ್ಬೋದು, ಒಂದು ಪುಸ್ತಕದಲ್ಲಿ ಇರ್ತಕ್ಕಂಥ ಒಂದು ಕೃತಿ ಇರ್ಬೋದು. ಆ ಕೃತಿ ಮತ್ತು ಕಲ್ಪನೆಗಳು, ಸೂಕ್ಷ್ಮ ಮನಸ್ಥಿತಿ, ಸಮಾಜದಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಒಂದು ಸಂಗ್ರಹಿಸಿ ಅದನ್ನು ಒಂದು ವೇದಿಕೆಯ ಮೇಲೆ ಒಂದು ನಾಟಕ ರೂಪದಲ್ಲಿ ತಂದು ಸೂಕ್ಷ್ಮವಾದ ಮನಸ್ಸಿಗೆ ಎಳೆ ಎಳೆಯಾಗಿ ಅದು ತಾಕ್ತಕ್ಕಂಥ ರೀತಿನಲ್ಲಿ ಮಾಡ್ತಕ್ಕಂಥದ್ದು ಒಂದು ನಾಟಕದ ಕ್ರಮ.
ಈ ಸಂದರ್ಭದಲ್ಲಿ ಜೆವಿಎಸ್ ಕಾಲೇಜಿನ ಗೌರವ ಕಾರ್ಯದರ್ಶಿ ಮಾಡ್ಲಾ ಪ್ರಕಾಶ್, ಉಪಾಧ್ಯಕ್ಷರಾದ ಎನ್ ಲಕ್ಷ್ಮಣಗೌಡ, ಮುಖ್ಯ ಶಿಕ್ಷಕರಾದ ವಿಜಿತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.